Okay, this is another important. So ಈ ಈ ರೀತಿ ಎಲ್ಲ ನೀವು ಪ್ರತಿನಿತ್ಯ ನೀವು ಈ ಪಾಯಿಂಟ್ಸ್ನೆಲ್ಲ ನೆನಪಲ್ಲಿ ಇಟ್ಕೊಂಡು ಕೇರ್ ತಗೊಂಡ್ರೆ ಸಾಕಷ್ಟು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಈ ಥರ ತೊಂದರೆ ಆಗ್ತಕ್ಕಂಥ ಡಯಾಬಿಟಿಕ್ ಫುಟ್, ಶಾರ್ಕೋ ಫುಟ್ ಅಂತ ಏನು ಹೇಳ್ತಾ ಇದೀವಿ ನಾವು, ಅದನ್ನ ಖಂಡಿತವಾಗ್ಲೂ ತಡೆಗಟ್ಬೋದು. ಸೊ ಇದಾದ್ಮೇಲೆ ನೆಕ್ಸ್ಟ್ ನಾನೇನು ಹೇಳಲಿಕ್ಕೆ ಬರ್ತೀನಿ ಅಂತಂದ್ರೆ, ಫಸ್ಟ್ ಸೈನ್, ಈಗ ಡಯಾಬಿಟಿಕ್ ಶಾರ್ಕೋ ಫುಟ್ ಅಂದ್ರೆ ನ್ಯೂರೋಪತಿ ಆಗಿ ಪಾದಗಳು ಅಫೆಕ್ಟ್ ಆದಾಗ ಹೇಗಪ್ಪ ಗೊತ್ತಾಗುತ್ತೆ, ಹೆಂಗ್ ಕಂಡುಹಿಡಿಯೋದು ನಾವು ನಮ್ಮ ಪಾದ ಈಗ ಡಯಾಬಿಟಿಕ್ ಇದಾಗ್ಬಿಟ್ಟಿದೆ, ಪಾದಕ್ಕೆ ಅಫೆಕ್ಟ್ ಆಗೋಗಿದೆ ಅಂತ? ಸಿಂಪಲ್ ಟೆಸ್ಟ್ ಇದು, ಒನ್ ಮಿನಿಟ್ ಟೆಸ್ಟ್ ಅಂತ ಹೇಳ್ತೀವಿ. ಏನಿಲ್ಲ, ನೀವು ಒಂದು ನಿಮಿಷ ನಿಂತ್ಕೊಳ್ಳಿ. ಒಂದು ನಿಮಿಷ ನಿಂತ್ಕೊಂಡ್ರೆ ನಿಮ್ಮ ಪಾದ ಏನಾದ್ರೂ ಊದ್ಕೊಂಡ್ರೆ ಈ ತರ ಇಲ್ಲಿ ಕಾಣಿಸ್ಬೋದು, ಈ ಚಿತ್ರದಲ್ಲಿ ಕಾಣಿಸ್ತಾ ಇದೆ, you can see in that picture. ಎಡಗಾಲು ನಾರ್ಮಲ್ ಆಗಿದೆ, ಬಲಗಾಲು ಊದ್ಕೊಂಡಿದೆ. ಒಂದು ನಿಮಿಷ ನಿಂತ್ಕೊಂಡಿದ ತಕ್ಷಣ ಕಾಲು ಊತ ಬಂದ್ಬಿಡುತ್ತೆ. ಓಕೆ, ಮತ್ತೆ ಕೂತ್ಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಪಾದ ಊತ ಎಲ್ಲ ಎಳ್ದೋಗುತ್ತೆ, ಮಲ್ಕೊಂಡ ತಕ್ಷಣ ಊತ ಎಲ್ಲ ಎಳ್ದೋಗುತ್ತೆ. ಈ ತರ ಆಗ್ತಾ ಇದೆ ಅಂತಂದ್ರೆ ಅದು ಒಂದ್ ಕಾಲು ಆಲ್ಮೋಸ್ಟ್ ಅದು ನೈಂಟಿ ಪರ್ಸೆಂಟ್ ಡಯಾಬಿಟಿಕ್ ಶಾರ್ಕೋ ಇದನ್ನ ಲಕ್ಷಣ, one of the sign, early sign, ಪ್ರಪ್ರಥಮವಾಗಿ ಬರ್ತಕ್ಕಂಥ ಲಕ್ಷಣಗಳಲ್ಲಿ ಈ ಸ್ವೆಲ್ಲಿಂಗ್ ಒಂದು. ಸೊ ಈ ತರ ಆಗ್ತಿದೆ ಅಂತಂದ್ರೆ ಅಲ್ಲೇ ನೀವು ಹುಷಾರಾಗಬೇಕು. ತಕ್ಷಣ ನೀವು ಸೂಕ್ತವಾದ ವೈದ್ಯರನ್ನ ಕಾಣೋದು ಬಹಳ ಮುಖ್ಯ. Because prevention is better than cure. Immediate treatment ಇಂದ ಎಷ್ಟೋ ತೊಂದರೆಗಳನ್ನ ನೀವು ತಡೆಗಟ್ಬೋದು. So this is one minute test, ನೀವೇ ನೋಡ್ಬೋದು. ಸಪೋಸ್ ಈ ತರ ಎರಡೂ ಪಾದ ಊದ್ಕೊಂತಾ ಇದೆ, ಎರಡು ಕಾಲು ಊದ್ಕೋತಾ ಇದೆ ಅಂತ ಈಗ ಯಾರೋ ಕೇಳಿದ್ರು ಪ್ರಶ್ನೆ, ನಾನು ಎರಡು ಕಾಲು ಊದ್ಕೋತಾ ಇದೆ ಅಂತ ಇಲ್ಲಿ ಯಾರೋ ಕೇಳಿದ್ರು. ಸೊ ಆ ತರ ಇದ್ದಾಗ ಮೋಸ್ಟ್ ಆಫ್ the time ಅಂದ್ರೆ ಸುಮಾರು ಕಾರಣಗಳಪ್ಪ ಏನಂತಂದ್ರೆ medical problems like heart problem ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ ಇರ್ಬೋದು, ಅಥವಾ ಲಿವರ್ ಪ್ರಾಬ್ಲಮ್ ಇರ್ಬೋದು. ಈ ರೀತಿ ಆದಾಗಲೂ ಕೂಡ ಎರಡೂ ಪಾದ ಊದ್ಕೊಳ್ಳುತ್ತೆ. ಆದ್ರೆ ಸಿಂಗಲ್ ಒಂದು ಪಾದ ಊದ್ಕೋತಾ ಇದೆ ಅಂದ್ರೆ almost most of the time it is due to diabetic neuropathy or diabetic Charcot. Okay, ಯಾಕೆಂದ್ರೆ ಸಾಮಾನ್ಯವಾಗಿ ಡಯಾಬಿಟಿಕ್ ಅದು ಬರುವಾಗ ಆಕ್ಚುಲಿ ಒಂದು ಪಾದಕ್ಕೆ ಎಫೆಕ್ಟ್ ಆಗುತ್ತೆ, ಬಟ್ ಆಮೇಲೆ ಬರ್ತಾ ಬರ್ತಾ ಎರಡು ಕಾಲು ಕೂಡ ಎಫೆಕ್ಟ್ ಆಗ್ಬೋದು. But majority of the time it will be affecting only one foot, and later on it may affect the other foot also. So this one minute test you have to important, ಇದು you have to remember. ಇದಾದ ನಂತರ ನೀವು ಹಾಸ್ಪಿಟಲ್ಗೆ ಬರ್ತೀರಿ. ಆವಾಗ ನಾವು ಅಂದ್ರೆ ವೈದ್ಯರು ಈ ಟೀಮ್ ಏನಿದೆ ನಮ್ಮ ಡಯಾಬಿಟಿಕ್ ಫುಟ್ ಟೀಮ್, ಸೊ ನಿಮ್ಮನ್ನ ಕಂಪ್ಲೀಟ್ ಆಗಿ ಪರೀಕ್ಷೆ ಮಾಡ್ತೀವಿ. We are going to evaluate with all the test and investigations. So ಅದರಲ್ಲಿ ನಿಮ್ಮ ಪಾದನ ಕಂಪ್ಲೀಟ್ ಆಗಿ ಪರೀಕ್ಷೆ ಮಾಡಿ ಕೆಲವೊಂದು ಎಕ್ವಿಪ್ ಎಕ್ವಿಪ್ಮೆಂಟ್ಸ್ ಇಂದ ಸೆನ್ಸರಿ ಟೆಸ್ಟಿಂಗ್ ಎಲ್ಲ ಮಾಡ್ತೀವಿ. ಎಷ್ಟು ಸೆನ್ಸರಿ ಪವರ್ ನಿಮ್ಗೆ ಉಳಿದಿದೆ, ಎಷ್ಟು ಮೋಟಾರ್ ಪವರ್ ಅಂದ್ರೆ ನಿಮ್ಮ ಪಾದದಲ್ಲಿ ಎಷ್ಟು ಶಕ್ತಿ ಉಳಿದಿದೆ ಅಂತೆಲ್ಲ ನಾವು ಅದನ್ನ ಅನಲೈಸ್ ಮಾಡ್ತೀವಿ.
ನೆಕ್ಸ್ಟ್ ಕೆಲವು ಬ್ಲಡ್ ಟೆಸ್ಟ್, ಕೆಲವೊಂದು ಬ್ಲಡ್ ಟೆಸ್ಟ್ ಅವಶ್ಯಕತೆ ಇರ್ತದೆ ಇಮಿಡಿಯೇಟ್ ನಾವು. ಅದರಲ್ಲಿ H B A one C ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ನಿಮ್ದು blood sugar three to four months back ಇಂದ ಯಾವ ತರ ಇದೆ ಅಂತ ಗೊತ್ತಾಗ್ತದೆ. So this is going to give us a good information about your diabetic control and also it helps in our management. ನಮ್ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಕೂಡ ಇದು ಹೆಲ್ಪ್ ಆಗ್ತದೆ. ಇದಾದ ನಂತರ ಸಪೋಸ್ ಕೆಲವೊಮ್ಮೆ ಈ ಡಯಾಬಿಟಿಕ್ ಪೇಷಂಟ್ಸ್ಗಳಲ್ಲಿ ರಕ್ತ ಚಲನೆ ಕಡಿಮೆ ಆಗೋಗಿರುತ್ತೆ, ಅಂದ್ರೆ blood flow to the limb or the foot will be reduced. Blockage ಇರ್ಬೋದು, ಏನಾದರೂ ಬ್ಲಾಕ್ ಆಗಿ ರಕ್ತ ಚಲನೆ ಇಲ್ಲದೆ ಇರ್ಬೋದು. ಸೊ ಅದನ್ನು ಕೂಡ ಪರೀಕ್ಷೆ ಮಾಡೋದಕ್ಕೆ we have ಅದಕ್ಕೆ ಸಲಕರಣೆಗಳಿದಾವೆ. We have Doppler ultrasound to detect the any blockage. Okay, next ಕೆಲವೊಮ್ಮೆ ಎಂ ಆರ್ ಐ, ಕೆಲವೊಮ್ಮೆ ಗಾಯ ಆಗಿರ್ಬೋದು, ಪಸ್ ಇರ್ಬೋದು, ಅದನ್ನ ಪಸ್ ಕಲ್ಚರ್ ಮಾಡಿಸೋದು, ಈ ತರ ಎಲ್ಲ ಟೆಸ್ಟ್ಗಳನ್ನ ಮಾಡ್ತೀವಿ. Okay, coming to the treatment. ಈಗೆಲ್ಲ ಆಯ್ತಪ್ಪ, ಇದೆಲ್ಲ ಟೆಸ್ಟ್ ಮಾಡಿದ್ವಿ, ಕಂಡುಹಿಡಿದ್ವಿ. ನೆಕ್ಸ್ಟ್ ಏನಪ್ಪ treatment? Treatment most of the time early ಸ್ಟೇಜಲ್ಲಿ ನೀವು ಬಂದಾಗ ಸಾಮಾನ್ಯವಾಗಿ ಆದಷ್ಟು ಆಪರೇಷನ್ಸ್ನ ಅವಾಯ್ಡ್ ಮಾಡಿ, ಆಪರೇಷನ್ ಇಲ್ದಿರೋ ಥರನೇ ಆ ಡಯಾಬಿಟಿಕ್ ಫುಟ್ ಪಾದದ ಏನು ತೊಂದರೆ ಆಗಿದೆಯೋ ಅದನ್ನ ಗುಣಪಡಿಸ್ಬೋದು. ಅದರಲ್ಲಿ ಈ ಕಲಾ ಸಲಕರಣೆಗಳು ಅಂದ್ರೆ ಇವೆಲ್ಲ ಉಪಕರಣಗಳು, ಇದನ್ನ ಅಳವಡಿಸಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ಕಾಸ್ಟ್ ಅಂದ್ರೆ ಈ ಫಸ್ಟ್ ಪಿಕ್ಚರ್ ಅಲ್ಲಿ ನೋಡ್ಬೋದು, ಇದು ಟೋಟಲ್ ಕಾಂಟ್ಯಾಕ್ಟ್ ಕಾಸ್ಟ್ ಅಂತಂದ್ರೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಥವಾ ಆರ್ಟಿಕ್ಯಾಸ್ಟ್ ಯೂಸ್ ಮಾಡಿ ನಾವು ಕಂಪ್ಲೀಟ್ ಪ್ಲಾಸ್ಟರ್ ಕವರ್ ಮಾಡ್ತೀವಿ. ಎಲ್ಲೆಲ್ಲಿ ಗಾಯ ಇದೆಯೋ, ಬೋನಿ ಪ್ರಾಮಿನೆನ್ಸ್ ಇದೆಯೋ ಅದಕ್ಕೆಲ್ಲ ಕವರೇಜ್ ಅಥವಾ ಪ್ರೊಟೆಕ್ಟಿವ್ ಪ್ಯಾಡಿಂಗ್ ಕೊಟ್ಟು ಕಾಸ್ಟ್ ಹಾಕಿ ಆಮೇಲೆ ಅದಕ್ಕೆ ಬೂಟ್ ಹಾಕಿ ನಡೆಸ್ತೀವಿ. ಸೊ that ಎಲ್ಲೂ ಜಾಸ್ತಿ ಲೋಡ್ ಪ್ರೆಷರ್ ಬೀಳ್ದಿರೋ ತರ ನೋಡ್ಕೋಬೇಕು. ಯಾಕಂದ್ರೆ ಅರ್ಲಿ ಸ್ಟೇಜ್ ಅಲ್ಲಿ ಏನಾಗುತ್ತೆ ಅಂದ್ರೆ ಪಾದಗಳಲ್ಲಿರೋ ಮೂಳೆಗಳೆಲ್ಲ ಸೌದೋಗ್ತವೆ, ಪುಡಿ ಪುಡಿ ಆಗ್ಬಿಡುತ್ತೆ. That is the first stage diabetic ನ್ಯೂರೋಪತಿನಲ್ಲಿ. So ಆ ಸ್ಟೇಜ್ ಅಲ್ಲಿ ನಾವು ನಿಮ್ಮ ಪಾದನ ಪ್ರೊಟೆಕ್ಟ್ ಮಾಡದೆ ಹೋದ್ರೆ ಅದೇನಾಗುತ್ತೆ, ಅದು ಇನ್ನೂ ವರ್ಸನಿಂಗ್ ಆಗುತ್ತೆ. ನಿಮ್ಮ ಪಾದನ ಶೇಪೇ ಚೇಂಜ್ ಆಗ್ಬಿಡುತ್ತೆ. ಬರ್ತಾ ಬರ್ತಾ ಕಾ ಕಾಲು ಸೊಟ್ಟ ಆಗುತ್ತೆ. ನೀವು ಆಲ್ರೆಡಿ ಸುಮಾರು ಜನಕ್ಕೆ ನೋಡಿರ್ಬೋದು, ಕಾಲು ಚೆನ್ನಾಗಿದ್ದಿದ್ದ ಕಾಲು ಒಂದು ಆರು ತಿಂಗಳಿಂದ ಚೆನ್ನಾಗಿತ್ತು, ಈಗ ನೋಡಪ್ಪ ಕಾಲು ಸೊಟ್ಟ ಆಗ್ಬಿಟ್ಟಿದೆ. ಯಾಕೆಂದ್ರೆ ಮೂಳೆಲ್ಲ ಪುಡಿ ಪುಡಿ ಆಗ್ಬಿಟ್ಟಿರುತ್ತೆ, ಜಾಯಿಂಟ್ ಎಲ್ಲ ಎಫೆಕ್ಟ್ ಆಗಿ ಸೊಟ್ಟ ಆಗ್ಬಿಟ್ಟಿರುತ್ತೆ. ಸೊ ಅರ್ಲಿ ಸ್ಟೇಜ್ ಬಂದಾಗ ನಾವು ಅದನ್ನ ಕಂಡುಹಿಡಿದು ಆ ತರ ಆಗದೆ ಇರೋ ತರ ನೋಡ್ಕೊಳ್ಳೋದಕ್ಕೆ ಈ ತರ ಕಾಸ್ಟು, ಈ ತರ ಬೂಟು, ಈ ತರ ಸ್ಪೆಷಲ್ ಫುಟ್ವೇರ್ ಇವೆಲ್ಲ ಯೂಸ್ ಮಾಡ್ತೀವಿ. ನೆಕ್ಸ್ಟ್.